ಹಲೋ.
ಹಲೋ.
ಗುರುಭ್ಯೋ ನಮಃ.
ಸ್ವಾಮಿ, ಅದೇ ಬೆಳಗ್ಗೆ ಮಾಡು ಅಂತ ಅಂದ್ರಲ್ಲ, ನಾವು ಮೂರು ಸಲ ಮಾಡಿದ್ರಲ್ಲ, ಯಾರು ಅಂತ ಮಾಡಿದೆ ಸರ್. ಆಯ್ತು, ನೀವು ಸ್ನಾನ ಅದು ಮಾಡಿ ಸರ್. ಅದು ಯಾರೋ ನಮ್ಮವ್ರ ಸಂಬಂಧಿಕರು ಅಂತ ಮಾಡಿದೆ ಸರ್.
ಹ್ಮ್. ಹಲೋ.
ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಯಾರೋ ನಮ್ಮ ಸಂಬಂಧಿಕರು ಅಂತ ಮಾಡಿದ್ದೆ ಸರ್.
5 ನಿಮಿಷ ಫ್ರೀ ಇದೆಯಾ, ಮಾತಾಡ್ಲಾ?
ಮಾತಾಡಿ ಸ್ವಾಮಿ. ಎಲ್ಲ ಇದು ನಮ್ಮ ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ.
ಇರ್ಲಿ ಇರ್ಲಿ.
ಹಾ.
ಈಗ ರಾತ್ರಿ ನಾನು ಪೂಜೆ ಮಾಡ್ದೆ. ಪೂಜೆ ಮಾಡ್ಬೇಕಾದ್ರೆ
ಬೈಕೊಳ್ಳಿ ಬೈಕೊಳ್ಳಿ ನೋಡಿ, ಇವತ್ತು ಕೆಲಸ ಮಾಡ್ತೀನಿ.
ಅಲ್ಲ,
ಒಬ್ರು ಕೊಟ್ಟಿಲ್ಲ, ಭಗವಂತನೇ ಕೊಟ್ಟಿಲ್ಲ. ಹಲೋ.
ಪೂಜೆ ಮಾಡ್ಬೇಕಾದ್ರೆ ಒಂದು ದುಷ್ಟ ಶಕ್ತಿ ಅಡ್ಡಕ್ ಬಂದ್ಬಿಡ್ತಪ್ಪ.
ಹಾ. ಸ್ವಾಮಿ, ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ. ಆಯ್ತು, ನೀವು ಪೂಜೆ ಮಾಡಿ.
ರೇ, ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ರಿ.
ಹಾ.
ನಾನು ಪೂಜೆ ಮಾಡಬೇಕಾದ್ರೆ ಒಂದು ದುಷ್ಟ ಶಕ್ತಿ ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತು.
ಹಾ. ಹಾ.
ನಿಮ್ ಮ್ಯಾಲೆ ಯಾರೋ ಸರಿಯಾಗಿ ಮಾಡ್ಬಿಟ್ಟವ್ರೆ, ದುಷ್ಟ ಶಕ್ತಿಗಳನ್ನೆಲ್ಲ ಬಿಟ್ಬಿಟ್ಟವ್ರೆ.
ಹಾ.
ಆದ್ರೂ
ನಾವು ಇವರು ಜೆಂಟ್ಸು, ನಾವು ಜೆಂಟ್ಸು, ಗಂಡಸು ನಾವು.
ನನ್ಗೇನ್ ಗೊತ್ತಾಗಲ್ವನೇ ಜೆಂಟ್ಸ್ ಯಾರು ಲೇಡೀಸ್ ಯಾರು ಅಂತ.
ಅಲ್ಲ, ಯಾರು ಮಾಡ್ಯಾವ್ರಿ ಅಂದ್ರಲ್ಲ,
ನಿಮ್ಗೆ ಯಾರೋ ಕೈ ಕೊಟ್ಟಿದ್ದಾರೆ ಅಂತ ಅಂದ್ರೆ ಮಾಟ ಮಂತ್ರ ಮಾಡ್ಸಿದ್ದಾರೆ ಅಂತ.
ನಾವೇನೋ ಇದೇನೋ ಅಂತಿದ್ದೆ ಸ್ವಾಮಿ ಅದು.
ಅದು ನಮ್ಮ ಮೇಲೆ ನಾನು ನಿಮ್ಗೆ ಒಳ್ಳೆ ಮಾಡಕ್ ಬಂದಲ್ಲ, ಅದು ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತಾರ ಹತ್ರ.
ಹಾ.
ನಮ್ಗೆಲ್ಲ ಗೊತ್ತಾಗುತ್ತೆ ಅಲ್ಲ.
ಗೊತ್ತ ಆಯ್ತು.
ಆಮೇಲೆ ಎಲ್ಲ ಸರಿ ಮಾಡಿದೀನಿ, ಈಗ ಪೂಜೆ ಮಾಡಿದೀನಿ.
ಹಾ. ಹಾ.
ಈಗ ಅದೇ ಹೇಳುದ್ನಲ್ಲ ನಿಮ್ಗೆ, ಈಗ ನಾನು 10:30ಗೆ ಎಷ್ಟೊತ್ತಿಗೆ ಕೊರಿಯರ್ ಮಾಡಿ ಕಳಿಸ್ತೀನಿ. ಅದು ಸಾಯಂಕಾಲದ ಅಷ್ಟೊತ್ತಿಗೆ ಬರುತ್ತೆ.
ಆಯ್ತು ಸ್ವಾಮಿ.
ಅಡ್ರೆಸ್ ಹೇಳಿ ನಿಮ್ದು ಮನೆಯದು.
ಆಯ್ತು ಸ್ವಾಮಿ. ನರಸಿಂಹರಾಜು ಲೇಟ್ ನರಸಿಂಹಪ್ಪ.
ಹ್ಮ್. ಹ್ಮ್.
ಬರ್ಕಂಡ್ರ?
ಹೇಳಿ ಹೇಳಿ.
ಬಳ್ಳಾಪುರ.
ಹುಡುಗ ಬರ್ಕಂತಾನೆ, ಕೇಳುತ್ತೆ, ಹೇಳಿ.
Ballapura, Bugudanahalli post,
Ballapura, Bugudanahalli post,
Tumakuru taluk,
Tumakuru taluk,
Tumakuru district.
Tumakuru district.
Sir.
ಆಯ್ತಪ್ಪ. ಇದು ನಿಮ್ pin number, pin code ಹೇಳಪ್ಪ.
Pin ಅಂದ್ರೆ
ಪಿನ್ ಕೋಡ್ ನಂಬರ್ ನಿಮ್ ತುಮಕೂರಲ್ಲ ಪಿನ್ ಕೋಡ್ ನಂಬರ್ ಇರುತ್ತೆ, ಅದನ್ನ ಹೇಳ್ಬೇಕು.
ನಮ್ಮದು ಮೊಬೈಲ್ದ?
ಮೊಬೈಲ್ದಲ್ಲ, ಈ ಪಿನ್ ಕೋಡ್ ನಂಬರ್ ಇರುತ್ತೆ ತುಮಕೂರ್ದು.
8
ಹಾ.
7.
ಏ, ಮೊಬೈಲ್ ನಂಬರ್ ಅಲ್ಲಪ್ಪ, ಪಿನ್ ಕೋಡ್ ನಂಬರ್ ಅಂತ ಇರುತ್ತೆ.
ಹಾ.
ಒಂದೊಂದು ಊರಿಗೆ ಒಂದೊಂದು ಪಿನ್ ಕೋಡ್ ನಂಬರ್ ಇರುತ್ತೆ ಅದು.
ಪಿನ್ ಕೋಡ್ ನಂಬರ್ ಶನಿಮಾದೇವ್ರ ದೇವಸ್ಥಾನ ಐತೆ.
ಶನಿವಾರ ದೇವಸ್ಥಾನ ಅಲ್ಲಪ್ಪ,
ಹಾಂ
ಪಿನ್ ಕೋಡ್ ನಂಬರ್ ಇರುತ್ತೆ ಒಂದ್ ಊರಿಗೆ. ಹೋಗ್ಲಿ ಬಿಡು.
ಹಾಂ
ಈಗ ಅದೇ ಮನೆ ಕಟ್ಟೋದಕ್ಕೆ ನಿಂಗೆ ಹಣದ ವ್ಯವಸ್ಥೆ ಎಲ್ಲ ಮಾಡ್ಸೋಕೆ ಎಲ್ಲ ಮಾಡಿದ್ದೀನಿ.
ಹಾಂ
ಈಗ ಅದೇ ನಿಮ್ಮ ಒಬ್ಬ ಜೆಂಟ್ಸಿಂದ ನಿಂಗೆ ಆಗ್ತಾ ಇತ್ತಲ್ಲ,
ಹಾಂ
ಅವ್ರಿಗೊಂದ್ ಸ್ವಲ್ಪ ಹೇಳಿ ನೀನ್ ಏನಾದ್ರು ಇದ್ ಮಾಡ್ಕೊಳಕ್ಕಾಗಲ್ಲ, ಅವರಿಂದ ನಿಮ್ಗೆ ತುಂಬಾ ತೊಂದರೆ ಆಗ್ತಾ ಇರೋದು.
ಅವ್ರವ್ವನ್ ಕೇಳ್ತೀನಿ ತಡೀರಿ, ಅವ್ರವ್ವನ್ನೇನ ನಾವು ಇಟ್ಕೊಂಡಿದ್ದೇನೋ ಅಂತ ಕೇಳ್ತೀನಿ ಅಷ್ಟೇ, ಇನ್ನೇನು ಹೇಳಲ್ಲ.
ಅಲ್ಲಪ್ಪ ನರಸಿಂಹರಾಜು,
ಓ
ನೀನು ಅವರು ನಿನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರ?
ನಾವ್ ಯಾರು ಅನ್ನೋದೇ ಗೊತ್ತಿಲ್ಲ ಅವರು, ಎಲ್ಲ ಎಲ್ಲ ನಮ್ಗೆ ಆಗದರೆ ಇರೋದು.
ಆಗದಾರ ಇರೋದು.
ಹ್ಮ್
ಆಯ್ತು.
ಹ್ಮ್
ಈಗ ಸ್ತ್ರೀ ವಿಚಾರಕ್ಕೆ ಬಂದ್ರೆ ನಿನ್ಗೆ
ಬೇಡ ಬಿಡಿ ಈ ವಿಚಾರ ಅದೇ ಏನೂ ಇಲ್ಲ. ಇವಾಗ ನಾವು ನಮ್ಮ ಸಂಬಂಧಿಕರು ಅಂತ ಮಾಡ್ದೋ, ನೀವು ಅದು ಉಯ್ಕೊಳ್ರಿ.
ಅಲ್ಲಪ್ಪ ಬಿಟ್ಟಾಕದನ್ನ.
ಹ್ಮ್
ಈಗ ನಿನ್ಗೆ ರತ್ನಮ್ಮ ಬೇಕೋ ಲಕ್ಷ್ಮಮ್ಮ ಬೇಕೋ?
ಮಗ ಟೀ ತಗೊಂಡು ಯಾವ್ದು ಸ್ನಾನ ಮಾಡ್ಕೊಳ್ಳಿ ಸ್ವಾಮಿ.
ಅಲ್ಲ, ರತ್ನಮ್ಮ ಮನೆಗೆ ಹೋಗ್ತಿರ್ತೀಯಲ್ಲ ಅವಾಗ ಅವಾಗ, ಈಗ ಅವ್ರು ಬೇಕೋ ಬೇಡವಾ ನಿಂಗೆ?
ಆಮೇಲೆ ಮಾಡ್ತೀನಿ ಬಿಡಿ ಸ್ವಾಮಿ, ಆಮೇಲೆ.
ಅಲ್ಲಪ್ಪ ನೀ ಹಲೋ
ಆಯ್ತು ಆಯ್ತು ಸ್ವಾಮಿ, ಆಯ್ತು
ಹಲೋ, ಓಂ ಗುರುಭ್ಯೋ ನಮಃ, ಎಲ್ಲ ಕಟ್ ಮಾಡಬಾರ್ದು.
ಆಯ್ತು ಸ್ವಾಮಿ.
ಈಗ ರತ್ನಮ್ಮ ಬೇಕೋ ಬೇಡವಾ ನಿಂಗೆ?
ಆಯ್ತು, ಅದೇನು ಮಾಡ್ಕೊಡಿ, ಎಲ್ಲ ಅಡ್ರೆಸ್ ಹೇಳಿದ್ದೀನಿ ಸ್ವಾಮಿ.
ಅಲ್ಲ, ರತ್ನಮ್ಮ ಬೇಕಾ ಬೇಡವಾ?
ಹ್ಞೂ ಆಯ್ತು, ಒಳ್ಳೇದು ಒಳ್ಳೇದು ಸ್ವಾಮಿ, ಒಳ್ಳೇದು ಒಳ್ಳೇದು.
ಹಲೋ,
ಹಾಂ
ಈಗ ಲಕ್ಷ್ಮಮ್ಮನ ಬಗ್ಗೆ ಏನ ಮಾಡ್ಲಾರಪ್ಪ ಏನಾನ ಕೆಲ್ಸ?
ಎದ್ದು ಹೇಳ್ತಿದ್ದಂಗೆ ಇದು ಒಳ್ಳೆ.
ಅಲ್ಲ, ಲಕ್ಷ್ಮಮ್ಮ ಬೇಕಾ ಬೇಡವಾ? ಲಕ್ಷ್ಮಮ್ಮ, ರತ್ನಮ್ಮ, ಲಲಿತಾ, ಲಲಿತಾ ನೀನ್ ಹೆಂಡತಿ?
ಇಲ್ಲ ಬಿಡಿ, ಇದು ಮಧ್ಯಾಹ್ನ ಮಾಡ್ತೀನಿ ನಾನು.
ಅಲ್ಲ,
ಅದೇ ಎಂಟೆ ಹೊಡ್ಸಕ್ಕೆ ಹೇಳಿದ್ದೀನಲ್ಲ, 8 10 ದುಡ್ಡು ಕೊಟ್ಟು ಕೊಟ್ಟು ಕೊಡ್ತೀನಿ.
ನಿನ್ ಎಲ್ಲೇ ಹೆಂಡತಿ ಲಲಿತಾ?
ಆಯ್ತು ಸ್ವಾಮಿ,
ಅಲ್ಲ, ಅವಳು ಬೇಕಾ ಬೇಡವಾ?
ಒಳ್ಳೆ ಸ್ವಾಮಿ.
ಹಾ,
ಆಯ್ತು, ಇಡಿ ಸ್ವಾಮಿ, ಇಡಿ ಸ್ವಾಮಿ. ಇದು ನಮ್ಮ ಯಾರೋ ಮಾಡ್ಬೇಕು ಅವರಿಗೆ ಹೋಗಿ ನಿಮಗೆ ಮಾಡಿದ್ದೀನಿ ಸ್ವಾಮಿ.
ಹ್ಮ್. ಹಲೋ ನರಸಿಂಹು, ನರಸಿಂಹರಾಜು.
ಹಾಂ ನೀವೇ ಸ್ವಾಮಿ?
ಹ್ಞೂ ಹೇಳಿ. ಈಗ ನಿನ್ಗೆ ರತ್ನಮ್ಮ ಬೇಕೋ, ಲಕ್ಷ್ಮಮ್ಮ ಬೇಕೋ, ಲಲಿತಮ್ಮ ಬೇಕೋ?
ಹಾಂ ಎಂಟೆ, ಅದೇ ಎಂಟೆ ಓಡಿಸ್ಬೇಕು ಸ್ವಾಮಿ ಅಷ್ಟೇ.
ಆಯ್ತಪ್ಪ.
ಕುಡಿಯಾರಲ್ಲವ್ರ?
ರೇ ಗುರುಭ್ಯೋ ನಮಃ.
ಗುರುಭ್ಯೋ ನಮಃ.
ಹ್ಞೂ
ಗುರುಭ್ಯೋ ನಮಃ. ಯಪ್ಪ ಸ್ವಾಮಿ, ಇವರು ಸ್ವಾಮಿಗಳು. ನಾವು ಇದು 8:30 ಮೇಲೆ ಅಲ್ರ ಪೂಜೆ ಅಂತ ಈಗ ಅದು ಯಾರೋ ಹರ್ಬಲ್ನವರು ಹರ್ಬಲ್ ಅದಕ್ಕಿನ್ನ ಸ್ವಲ್ಪ ಐತೆ ಅಂತ ಫೋನ್ ಮಾಡಿದೆ ಸ್ವಾಮಿ.
ಸಚ್ಚಿದಾನಂದ ಸ್ವಾಮಿ.
ನೀವು ಖಂಡಿತ ಬೇಜಾರು ಮಾಡ್ಕೋಬೇಡಿ.
ಕಾರ್ತಿಕ ಮಾಸದ
ಕಾರ್ತಿಕ ಮಾಸದ
ಅಲ್ಲಲ್ಲ, ಕಾರ್ತಿಕ ಮಾಸದ ಪೂಜೆಯನ್ನು ಈಗ
ಪೂಜೆಯನ್ನು
ನೀನು ಹೇಳ್ಬೇಡ ಕಣಯ್ಯ.
ಹಾಂ
ಕಾರ್ತಿಕ ಮಾಸದ ಪೂಜೆಯನ್ನು ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಈಗ ಸಾಯಂಕಾಲ 8:30 ಮಹಾಮಂಗಳಾರತಿ ಆಗುತ್ತದು ಮಾಮೂಲಿ.
ಹಾಂ
ಅದಕ್ಕೆ ನಾನು ಅದ್ರ ಇವತ್ತು ಪೂಜೆ ರಾತ್ರಿ ಅಮಾವಾಸ್ಯೆ ಪೂಜೆ ಮಾಡಿದ್ದೆ. ಸ್ವಲ್ಪ ಸ್ವಲ್ಪ ಕಠಿಣವಾಗಿತ್ತು ಅದು ನಿಮ್ಮದು.
ಓ
ಯಾಕೋ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಒಂದು 4-5 ಜನ ಸೇರ್ಕೊಂಬಿಟ್ಟಿದ್ದಾರೆ ನಿಮ್ಮ ಇದಕ್ಕೆ.
ಹ್ಞೂ ಸ್ವಾಮಿ,
ಅದು 5 ಜನ ಸೇರ್ಕೊಂಬಿಟ್ಟಿದ್ದಾರೆ.
5 ಜನ. ಹ್ಞೂ
ನಿಮ್ಗೆ ಏನಾಗ್ಬಿಟ್ಟಿದೆ ಅಂದರೆ ನೀವು ಬದುಕಲೇಬಾರ್ದು, ನಿಮ್ಮ ಮನೆ ಹಾಳಾಗೋಗ್ಬೇಕು, ಮಕ್ಕಳು ಎಲ್ಲ ಓದ್ತವ್ರೆ.
ನೀವು ನಿಮ್ಮ ಬಾಯಾಗ ಯಾಕೆ ಹಂಗ ಅಂತ ಮಾತಾಡ್ತೀರಿ ಸ್ವಾಮಿ? ಒಳ್ಳೆ ಹಬ್ಬ ಮಾಡ್ತ
ಅಲ್ಲಲ್ಲಲ್ಲ, ಆ ಥರ ಅಲ್ಲ ರೀ, ನಮಗೆ ಗೊತ್ತಾಗುತ್ತೆ ಮಾಟ ಮಂತ್ರ ಮಾಡಿಸಿರೋದು, ಅದೆಲ್ಲ ನಮಗೆ ಗೋಚರ ಆಗುತ್ತದು.
ಹ್ಞೂ ನೋಡು ಮಗ, ಇದು ಕಂಡೀಷನ್ ಆಗಿ ಮಾಡ್ಯಾರಂತ ಕೇಳಿ. ಇದು ಅದಕ್ಕೆ ರಾತ್ರಿ ಹೇಳು ನರಸಿಂಹರಾಜು ನರಸಿಂಹರಾಜ್.
ಈಗ ಏನ್ ಮಾಡ್ಬೇಕು?
ಏ ತಳಿ ಸುಮ್ಮನಿರೋ ಶೆಟ್ರು, ಬೇಡ ತಳಿ ಬಿಡು, ಸುಮ್ಮನಿರೋ ಶೆಟ್ರು. ಇದೊಂದು
ಹಲೋ, ಹಾಂ
ಏನು ಕೇಳುವಂತಂದ್ರೆ
ಹಲೋ, ಟವರ್ ಏನು ಕೇಳಿಸ್ತಾ ಇಲ್ಲಪ್ಪ, ಒಂದು ಸ್ವಲ್ಪ ಕ್ಲೀನಾಗಿ ಮಾತಾಡು.
ಕೇಳಿಸ್ತಾ ಇದೆ ಸ್ವಾಮಿ ನೀವು ಮಾತಾಡೋದು?
ನಾನು ಮಾತಾಡೋದು ನಿನಗೆ ಕೇಳಿಸಿದ್ರೆ ನೀನು ಮಾತಾಡೋದು ನನಗೆ ಕೇಳಿಸ್ಬೇಕಲ್ವನ್ರಿ?
ಕೇಳಿಸ್ಬೇಕು ಸ್ವಾಮಿ.
ಮತ್ತೆ ಏನಪ್ಪ ಒಂಥರ ಅನಾಗರಿಕನಾಗಿ ಮಾತಾಡ್ತೀನಿ ನೀನು. ನನಗೆ ಕೇಳಿಸ ಸ್ವಾಮಿ ಅಂತಂದರೆ ನೀನು ಹೇಳ್ಸೋದು ನನಗೆ ಹಂಗೆ ನನಗೆ ಕೇಳಿಸ್ಬೇಕು ತಾನೆ.
ಅಲ್ಲ ಅಲ್ಲ, ಇದು ಈ ಸ್ವಾಮಿ ಹೇಳೋದು ಒಂಚೂರು ಆ ಕಂಡೀಷನ್ನಾಗ ಐತೆ ಕೇಳ್ಬಾ ಅಂತ ನಮ್ಮ ಮನೆಯ ನಮ್ಮ ಹೆಂಡತಿಯ.
ಬಿಡು, ಇಲ್ಲಿ ಕೇಳಿಲ್ಲಿ, ದೇವ ಮಂದಿರಕ್ಕೆ
ಹಾಂ ದೇವ ಮಂದಿರಕ್ಕೆ
ನೀನು ಹೇಳ್ಬೇಡ, ನಾನು ಹೇಳೋದು ಕೇಳಿಸ್ಕೊ.
ಹಾಂ
ದೇವ ಮಂದಿರಕ್ಕೆ ಮೊದಲು ಹೋದರೇನೋ ಕೊಲೆಂಗೆ ಹೋದರೇನೋ, ಯಾರ್ಯಾರಿಗೆ ಏನೇನು ಸಿಗ್ಬೇಕೋ ಅದು ಮಾತ್ರ ಸಿಗುತ್ತೆ ಅಲ್ವಾ? ಸುಮ್ಮನೆ ಕೈ ಊದ್ಗಡ್ಡಿ ಹಚ್ಚಿದ್ದವರೆಲ್ಲರಿಗೂ ಒಳ್ಳೇದಾಗುತ್ತೆ ಅನ್ಕೊಂಡ್ರೆ ತಪ್ಪೋದು. ಭಕ್ತಿಯಿಂದ ಯಾರು ಪೂಜೆ ಮಾಡಿರ್ತಾರೋ ಅವ್ರಿಗೆ ಮಾತ್ರ. ಹಲೋ,
ಖಂಡಿತ. ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ
ಅಲ್ವಾ? ನಿನ್ನ ಹೆಂಡ್ತಿ ಯಾವತ್ತೋ ಸ್ನಾನ ಮಾಡ್ಬಿಟ್ಟು ಯಾವತ್ತೋ ಎರಡು ಊದ್ಗಡ್ಡಿ ಹಚ್ಚಿದ ತಕ್ಷಣ ನಿನ್ಗೆ ಒಳ್ಳೇದಾಗಲ್ಲ, ತಿಳ್ಕೊ.
ಹ್ಞೂ ಸ್ವಾಮಿ,
ಹಾಂ,
ಹ್ಞೂ ಸ್ವಾಮಿ.
ಒಂದು ಸ್ವಲ್ಪ ಟವರ್ ಇರ್ತಾ ಬಂದು ಮಾತಾಡಿ, ಏನೋ ವಾಯ್ಸ್ ಕೇಳಿಸ್ತಾ ಇಲ್ಲ ನನಗೆ.
ಕಾಯಿ ಅಲ್ಲಿ ಆಚೆ ಕಡೆಗೆ ನೋಡು. ಏ ಕಾಯಿ ಇಲ್ಲ ಹೊಲ್ತಗಳಿಂದ ತಂದಿಲ್ಲಲ್ಲ ಮಗ.
ಥೋ.
ಹಾಂ ಆಯ್ತು ಸ್ವಾಮಿ.
ಹಲೋ
ಏ ಹಲೋ
ರೇ, ನಾನು ನಂಗೆ ಮಾಡೋ ಕೆಲ್ಸ ಇಲ್ಲದೆ ನಿನಗೆ ಫೋನ್ ಮಾಡಿಲ್ಲ.
ಹ್ಞೂ ಹೇಳಿ ಸರ್. ನಾವು 9 ಗಂಟೆಗೆ ಮಾಡ್ತೀರಾ ಅಂತ ನಾವು ಇದು ಯಾವುದೋ ಹರ್ಬಲ್ನವ್ರು ಮಾಡಿದ್ರು. ಹಾಂ ಹೇಳಿ ಸರ್.
ರೇ ನೀನು ಯಾವಂಥರ ಮಾತಾಡ್ಕೋ, ನಾನು ಮಾತಾಡ್ಬೇಕಾದ್ರೆ ನೀನು ನನ್ನ ಹತ್ರ ಮಾತಾಡಬೇಕು.
ಇನ್ನು ಸ್ನಾನ ಅದು ಮಾಡಿರೋ ಇದು ಮಖ ತೊಳೆದಿಲ್ಲ ಸ್ವಾಮಿ.
ನೀನು ಏನ ತೊಳ್ಕೊಂಡು ನಿನ್ ಕಟ್ಕೊಂಡು ನನಗೇನೇ ಆಗಬೇಕು? ನಿನ್ಗೆ ಒಳ್ಳೇದು ನಾನು ಮಾಡ್ತಿರೋದು, ನನಗೆ ಒಳ್ಳೇದು ನೀನು ಮಾಡ್ತಿದ್ಯಾ?
ಹ್ಞೂ
ನೀನು ಹೇಳ್ದಂಗೆ ಕೇಳೋಕ್ಕೆ
ಇಲ್ಲ ಸ್ವಾಮಿ.
ಯಾರು ಒಳ್ಳೇದು ಮಾಡ್ತಿರೋದು?
ಇದು ಗುರುಭ್ಯೋ ನಮಃ ಸ್ವಾಮಿಗಳು ಶೃಂಗೇರಿ ಮಠದ ಅಧ್ಯಕ್ಷರು ಮಾಡ್ತಾ ಇರೋದು ಸ್ವಾಮಿ. ನಮಗೊಂದೇನೋ ಕಷ್ಟ ಪರಿಹಾರ ಮಾಡ್ತಾ ಇರೋದು.
ಮತ್ತೀಗ ನೀನು ಹೇಳ್ದಂಗೆ ನಾನು ಫೋನ್ ಮಾಡ್ಬೇಕು 9 ಗಂಟೆಗೆ, 8 ಗಂಟೆಗೆ, 6 ಗಂಟೆಗೆ.
ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ.
ಮತ್ತೆ ನಾನು ಮಾತಾಡ್ತಿದ್ರೆ ನೀನೇನೋ ನಿನ್ನ ಹೆಂಡ್ತಿಗೇನೋ ಹೇಳ್ತಿದ್ಯಾ, ಅವಳ ಭಕ್ತಿನೇ ಇಲ್ಲ ನಿನ್ನ ಹೆಂಡ್ತಿಗೆ. ಕೊನೆಗೆ ಅವ್ರು ಏನಾಗ್ತಾರೆ ನೋಡಿವಂತವ್ರೆಲ್ಲ.
ಕೂತ್ಕೊಂಡು ಕೇಳಿ ಬನ್ನಿ ಅಮ್ಮ ಅಂತ ಕೂತೆ ಸ್ವಾಮಿ.
ಹಾಂ, ದೇವರಲ್ಲಿ ಊದ್ಗಡ್ಡಿ ತಗೊಂಡು ಬೆಳಗಿದ ತಕ್ಷಣ ದೇವ್ರನ್ನ ಅವ್ರಿಗೇನು ನಿಮ್ದೇನು ಮನೆ, ಹೆಂಚಿನ ಮನೆ, ಸೀಟಿನ ಮನೆ, ಮೋಲ್ಡಿಂಗು?
ಹ್ಞೂ ಹ್ಞೂ.
ಫೋನ್ ಕೊಡು, ಇವಾಗ ಸೆಲ್ಫಿ ತಗೊಂತೀವಿ ಗುರುಗಳ ಹತ್ರ ಆಮೇಲೆ.
ಏಯ್ ಸೆಲ್ಫಿ ತಕೊಂಡ್ರೆ ಅಂತೇಳಿ ಸ್ವಾಮಿಯವ್ರು ಮಾಡ್ತಾರೆ.
ಸ್ವಾಮಿ ಯಾವಾಗ.
ಹಲೋ.